ನಮಸ್ಕಾರ ವೀಕ್ಷಕರೇ, ನಮ್ಮ ಹಿಂದಿನ ಕಾಲದ ಹಿರಿಯರು ಕೆಲ ನಿಯಮಗಳನ್ನು ಕೇವಲ ಸಂಪ್ರದಾಯಕ್ಕಾಗಿ ಹೇಳಿಲ್ಲ. ಅವುಗಳ ಹಿಂದೆ ಆರೋಗ್ಯ, ಮನಸ್ಸು ಮತ್ತು ಪ್ರಕೃತಿಯೊಂದಿಗೆ ಸಂಬಂಧಿಸಿದ ಆಳವಾದ ಅರ್ಥವಿತ್ತು. ಸೂರ್ಯಾಸ್ತವಾದ ನಂತರ ವಾತಾವರಣದಲ್ಲಿ ತಣ್ಣನೆಯ ಪ್ರಮಾಣ ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ಕೂದಲು ತೊಳೆಯುವುದರಿಂದ ತಲೆ ಚಳಿ ಹಿಡಿಯುವ ಸಾಧ್ಯತೆ ಜಾಸ್ತಿ. ತಲೆ ಚಳಿ ಹಿಡಿದರೆ ಮುಂದಿನ ದಿನಗಳಲ್ಲಿ ತಲೆನೋವು, ಸೈನಸ್ ಸಮಸ್ಯೆ ಮತ್ತು ಜ್ವರದಂತಹ ತೊಂದರೆಗಳು ಬರುತ್ತವೆ ಎಂದು ಹಿರಿಯರು ನಂಬಿದ್ದರು. ಮಹಿಳೆಯರು ಸಾಮಾನ್ಯವಾಗಿ ಉದ್ದ ಕೂದಲನ್ನು ಹೊಂದಿರುತ್ತಾರೆ. ಸೂರ್ಯಾಸ್ತದ ನಂತರ ಕೂದಲು ಒಣಗಲು ಸಮಯ ಸಿಗುವುದಿಲ್ಲ. ಒದ್ದೆಯಾದ ಕೂದಲು ರಾತ್ರಿ ಪೂರ್ತಿ ತಲೆಯ ಮೇಲೆ ಇದ್ದರೆ ದೇಹದ ಆಯುರ್ವೇದದ ಪ್ರಕಾರ ಸೂರ್ಯಾಸ್ತದ ನಂತರ ದೇಹದ ವಾತದೋಷ ಹೆಚ್ಚಾಗುತ್ತದೆ. ಈ ಸಮಯದಲ್ಲಿ ತಲೆ ತೊಳೆಯುವುದು ವಾತವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ವಾತದೋಷ ಹೆಚ್ಚಾದರೆ ಸಂಧಿನೋವು, ತಲೆ ಸುಸ್ತು, ನಿದ್ರೆ ಕೊರತೆ ಮುಂತಾದ ಸಮಸ್ಯೆಗಳು ಕಾಣಿಸುತ್ತವೆ. ಹಿಂದಿನ ಕಾಲದಲ್ಲಿ ಹೇರ್ ಡ್ರೈಯರ್, ಫ್ಯಾನ್ ಮುಂತಾದ ವ್ಯವಸ್ಥೆಗಳು ಇರಲಿಲ್ಲ. ಹೀಗಾಗಿ ಕೂದಲು ಸಂಪೂರ್ಣ ಒಣಗಲು ಕಷ್ಟವಾಗುತ್ತಿತ್ತು. ಒದ್ದೆಯ ಕೂದಲಿನಿಂದ ನಿದ್ರೆ ಮಾಡಿದರೆ ನೆಗಡಿ, ಕೆಮ್ಮು ಮತ್ತು ಕಿವಿ ನೋವು ಬರುತ್ತದೆ ಎಂಬ ಅನುಭವ ಹಿರಿಯರಿಗೆ ಇದ್ದಿತು. ಧಾರ್ಮಿಕ ನಂಬಿಕೆಯ ಪ್ರಕಾರ ಸೂರ್ಯಾಸ್ತದ ನಂತರ ದೇವತಾ ಶಕ್ತಿ ಕ್ಷೀಣಿಸಿ ನಕಾರಾತ್ಮಕ ಶಕ್ತಿ ಚಲನೆ ಹೆಚ್ಚು ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ಕೂದಲು ತೊಳೆಯುವುದರಿಂದ ಆ ನಕಾರಾತ್ಮಕ ಶಕ್ತಿ ತಲೆಗೆ ಪ್ರಭಾವ ಬೀರುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಮಹಿಳೆಯರ ಕೂದಲು ಶಕ್ತಿ ಸಂಗ್ರಹಿಸುವ ಕೇಂದ್ರ ಎಂದು ಹಿಂದೂ ಸಂಪ್ರದಾಯದಲ್ಲಿ ಹೇಳಲಾಗಿದೆ. ಸೂರ್ಯಾಸ್ತದ ನಂತರ ಕೂದಲು ತೊಳೆಯುವುದು ಆ ಶಕ್ತಿಯನ್ನು ವ್ಯರ್ಥ ಮಾಡುತ್ತದೆ ಎಂಬ ನಂಬಿಕೆ. ಮನೋವೈಜ್ಞಾನಿಕವಾಗಿ ನೋಡಿದರೆ ಸಂಜೆ ಹೊತ್ತಿನಲ್ಲಿ ದೇಹಕ್ಕೆ ವಿಶ್ರಾಂತಿ ಬೇಕಾಗುತ್ತದೆ. ಆ ಸಮಯದಲ್ಲಿ ತಲೆ ತೊಳೆಯುವುದರಿಂದ ದೇಹ ಮತ್ತೆ ಚಟುವಟಿಕೆಗೆ ಹೋಗುತ್ತದೆ ಮತ್ತು ನಿದ್ರೆಗೆ ಅಡ್ಡಿಯಾಗುತ್ತದೆ. ಇದರಿಂದ ಮಹಿಳೆಯರಿಗೆ ನಿದ್ರಾಹೀನತೆ ಮತ್ತು ಮಾನಸಿಕ ಅಶಾಂತಿ ಉಂಟಾಗಬಹುದು ಎಂದು ಹಿರಿಯರು ಭಾವಿಸಿದ್ದರು. ಪೂಜೆ, ಸಂಧ್ಯಾವಂದನೆ ಮತ್ತು ಮನೆಗೆ ಶಾಂತಿ ತರಲು ಸಂಜೆ ಕಾಲವನ್ನು ಪವಿತ್ರ ಎಂದು ಪರಿಗಣಿಸಲಾಗುತ್ತಿತ್ತು. ಆ ಸಮಯದಲ್ಲಿ ದೇಹವನ್ನು ಅತಿ ಹೆಚ್ಚು ಸ್ಪರ್ಶಿಸುವ ಕ್ರಿಯೆಗಳು ತಪ್ಪಿಸುವುದು ಉತ್ತಮ ಎಂದು ನಂಬಲಾಗಿತ್ತು.
ಈಗಿನ ಕಾಲದಲ್ಲಿ ತಂತ್ರಜ್ಞಾನ ಇದ್ದರೂ ನಮ್ಮ ದೇಹದ ಸ್ವಭಾವ ಇನ್ನೂ ಪ್ರಕೃತಿಗೆ ಅವಲಂಬಿತವಾಗಿದೆ. ಹೀಗಾಗಿ ಸೂರ್ಯಾಸ್ತದ ನಂತರ ಕೂದಲು ತೊಳೆಯಬೇಡಿ ಎಂಬುದು ಅಂಧನಂಬಿಕೆಯಲ್ಲ. ಅದು ಆರೋಗ್ಯ, ಶಕ್ತಿ ಮತ್ತು ಅನುಭವದ ಆಧಾರದ ಮೇಲೆ ಬಂದ ನಿಯಮ. ಹಿರಿಯರು ಹೇಳಿದ ಪ್ರತಿಯೊಂದು ಮಾತಿನ ಹಿಂದೆ ವೈಜ್ಞಾನಿಕವಾಗಿರಲಿ ಅಥವಾ ಸಂಪ್ರದಾಯವಾಗಿರಲಿ ಒಂದು ಕಾರಣ ಇದ್ದೇ ಇರುತ್ತದೆ. ಅದನ್ನು ಅರ್ಥ ಮಾಡಿಕೊಂಡು ಪಾಲಿಸಿದರೆ ಜೀವನದಲ್ಲಿ ಆರೋಗ್ಯ, ನೆಮ್ಮದಿ ಎರಡೂ ಸಿಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.